ರೈತರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಗಜಲಗುಂಟೆ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಕೃಷಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ರೈತರೊಂದಿಗೆ ಸಂವಾದ ನಡೆಸಿದರು. ಈ ವೇಳೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ತಜ್ಞರು, ಹಿರಿಯ ಕೃಷಿ ವಿಜ್ಞಾನಿಗಳು ಹಾಗೂ ಅಧಿಕಾರಿಗಳು, ಪ್ರಗತಿಪರ ರೈತರು ಭಾಗವಹಿಸಿದ್ದರು. ಬಳಿಕ ಹಿರೇಹಳ್ಳಿ ಕೃಷಿ ಸಂಶೋಧನಾ ಕೇಂದ್ರದ ಸಸ್ಯ ಹಾಗೂ ಕೀಟರೋಗ ತಜ್ಞ ಡಾಕ್ಟರ್ ಡಿ ಪ್ರಶಾಂತ್, ಕೃಷಿಯನ್ನು ಸುಸ್ಥಿರ ಅಭಿವೃದ್ಧಿ ಮತ್ತು ಲಾಭದಾಯಕವಾಗಿಸಲು ರೈತರು ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಬೇಕು.
ರೈತರಿಲ್ಲ ಹಳ್ಳಿಗಳಲ್ಲಿ ಅನ್ನೋದನ್ನ ನಾವು ಇಲ್ಲಿ ಅದನ್ನ ನೋಟ್ ಮಾಡಿಕೊಂಡು ನಾವು ರವಾನೆ ಮಾಡ್ತೀವಿ. ಅದ್ರ ಮೇಲೆ ಅವರು ಕೆಲಸ ಮಾಡ್ತಾರೆ. ಆಮೇಲೆ ಅದ್ರ ಜೊತೆಗೆ ಈ ಸಮಸ್ಯೆಗೆ ಕೆಲವು ರೈತರ ಕಡೆನೇ ಬೇಕು. ಯಾಕಂದ್ರೆ ರೈತ ಏನ್ ಮಾಡಿದ್ರು ನಮ್ಮೇ ಸಂಶೋಧನೆ ಆಗ್ತಾ ಇರ್ತಾನೆ ಇವತ್ತು.
ಕೃಷಿ ಸಮಸ್ಯೆಗಳ ಪರಿಹಾರದ ಕುರಿತು ವಿಜ್ಞಾನಿಗಳಿಂದ ಮಾಹಿತಿ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಸೊ ಹಾಗಾಗಿ ನೀವೇನಾದ್ರೂ ಆವಿಷ್ಕಾರ ನಿಮ್ಮ ತೋಟದಲ್ಲಿ ಇಂಥ ಸಮಸ್ಯೆಗೆ ನಾನೇ ಪರಿಹಾರ ಕಂಡುಹಿಡ್ಕೊಂಡಿದ್ದೀನಿ, ನಾನೇ ಒಂದು ಪರಿಹಾರ ಮಾಡಿದಪ್ಪ, ಅದು ಪರಿಹಾರ ಇವತ್ತು ಏನು ಸಮಸ್ಯೆ ಬರ್ತಾ ಇಲ್ಲ. ಅಂತ ಸಮಸ್ಯೆ ಇದ್ರೆ ದಯವಿಟ್ಟು ನಮಗೆ ಇಲ್ಲಿ ಬೇಕು.
ಮಣ್ಣು ನೀರು ವಿಭಾಗದ ವಿಜ್ಞಾನಿ ಡಾಕ್ಟರ್ ರಮೇಶ್, ಸರ್ಕಾರವು ರೈತರಿಗಾಗಿ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಈ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು. ಭೂಮಿ ಫಲವತ್ತತೆ, ನೀರಿನ ಸಂರಕ್ಷಣೆಯ ವೈಜ್ಞಾನಿಕ ಮಾಹಿತಿ ಪಡೆದು ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು ಎಂದು ಹೇಳಿದರು.
ಸುಮಾರು ಈಗ 34 ರೈತರಿಗೆ ಇವತ್ತ ಮಣ್ಣು ಆರೋಗ್ಯ ಚೀಟಿಗಳು ಕೊಡುವ ವ್ಯವಸ್ಥೆ ಸಹ ಇಲ್ಲಿ ನಾವು ಮಾಡಿದ್ದೀವಿ.
ವಿಸ್ತರಣಾ ಶಿಕ್ಷಣ ವಿಭಾಗದ ವಿಜ್ಞಾನಿ ಡಾಕ್ಟರ್ ಭವಿಷ್ಯ, ರೈತರು ಕೃಷಿಯಲ್ಲಿ ಉಪಕಸಬು ಮತ್ತು ಬಹುವಾರ್ಷಿಕ ಬೆಳೆಗಳಲ್ಲಿ ಅಂತರ ಬೆಳೆ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ಹೆಚ್ಚಿನ ಲಾಭ ಗಳಿಸಲು ಸಾಧ್ಯವಾಗುತ್ತದೆ ಎಂದರು.
ಕೃಷಿಯನ್ನು ಮಾಡುವಂಥದ್ದು ಬೇಡ, ಅಡಿಕೆ ಕೃಷಿಯನ್ನು ಮಾಡುವಂಥದ್ದು ಬೇಡ. ಯಾರೆಲ್ಲರೂ ಕೂಡ ಅಡಿಕೆ ಕೃಷಿಯನ್ನು ಮಾಡಿಕೊಂಡಿದ್ದೀರಿ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಉಪಕೃಷಿಗಳನ್ನು ಮಾಡಿಕೊಳ್ಳುವಂಥದ್ದು, ಉಪ ಬೆಳೆಗಳನ್ನು ಕೂಡ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯ.